ಕೋರ್ತೀನಿ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ಕ್ಕೆ 9ನೇ ತರಗತಿ ಹಿಂದಿ ವಿಷಯದಲ್ಲಿ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಹಾಕಿದ್ದಾರೆ. ಅದರ ಕೀ ಉತ್ತರಗಳನ್ನು ನೋಡೋಣ. ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ನಾನು 9ನೇ ತರಗತಿಯ ಎಲ್ಲ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಕೀ ಆನ್ಸರ್ಸ್ಗಳನ್ನು ಪೋಸ್ಟ್ ಮಾಡ್ತೀನಿ. ಆಲ್ರೆಡಿ ಎಲ್ಲ ವಿಷಯದ ಪಾಠದ ಪ್ರಶ್ನೋತ್ತರಗಳಿದಾವೆ, ಅವುಗಳ ಲಿಂಕನ್ನು ಪ್ಲೇಲಿಸ್ಟ್ಗೆ ಹೋಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಷಯಗಳಿಗಾಗಿ ಬೇಗನೆ ಅಪ್ಡೇಟ್ಗಳನ್ನು ಅದನ್ನು ಸಹಿತ ಮಾಡ್ತೀವಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮೌಲ್ಯಾಂಕನ ಮಾರ್ಚ್ 2024 ಮಾದರಿ ಪ್ರಶ್ನೋತ್ತರ ಪತ್ರಿಕೆ, ತರಗತಿ 9, ವಿಷಯ ತೃತೀಯ ಭಾಷೆ ಹಿಂದಿ. मुख्य प्रश्न 1, निम्नलिखित बहुविकल्पीय प्रश्नों के 4-4 उत्तर दिए गए हैं, इनमें से सही उत्तर चुनकर संकेताक्षर के साथ लिखिए। 8 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದು, ಒಟ್ಟಾರೆ 8 ಅಂಕ. ನಿಮಗೆ ಪ್ರಶ್ನೋತ್ತರ ಪತ್ರಿಕೆ ಇರ್ತದೆ, ಪ್ರಶ್ನೆಯ ಕೆಳಗಡೆ ಜಾಗ ಕೊಟ್ಟಿರ್ತಾರೆ, ಅಲ್ಲೇ ಉತ್ತರ ಬರಿಬೇಕು. ಪುಲ್ ಕೆ ಪಾಸ್ ಮೌಸಿ ಬೇಟಿ ತಿ, ಪಾಸ್ ಕಾ ಪರ್ಯಾಯವಾಚಿ ಶಬ್ದ ಹೇ ಅಂತ ಕೇಳಿದ್ದಾರೆ. ಪಾಸ್ ಅಂದ್ರೆ ಆಪ್ಷನ್ ಸಿ ಸಮೀಪ ಹೇ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ 2, ಕವಿ ಕವಯಿತ್ರಿ ಲೇಖಕ್ ಡ್ಯಾಶ್ ಅಂತ ಇದೆ. ಸೊ ಆಪ್ಷನ್ ಬಿ ಲೇಖಿಕಾ ಅಂತಕ್ಕಂಥದ್ದು ಸರಿ ಉತ್ತರ ಆಗ್ತದೆ. ಪ್ರಶ್ನೆ 3, ನಿಮ್ನ ವಾಕ್ಯೋಮೆ ಬಹುವಚನ ರೂಪ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಎ ಇದೆ, ಹಮ್ ಹಿ ಜಾಯಂಗೆ ಅಂತಕ್ಕಂಥದ್ದು ಬಹುವಚನ. ಪ್ರಶ್ನೆ 4, ಅಪ್ನಾ ದುಃಖ ಬಿ ಏಕ ಹೇ ಸಾಥಿ, ಅಪ್ನಾ ಡ್ಯಾಶ್ ಬಿ ಏಕ. ಸೊ ದುಃಖ ಕಾ ವಿಲೋಮಾರ್ಥಕ ಶಬ್ದ ಕೇಳಿದ್ದಾರೆ. ಸೊ ದುಃಖದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ಸುಖ ಅಂತಕ್ಕಂಥದ್ದು ಆಗ್ತದ. ಆಪ್ಷನ್ ಅನ್ನ ಇಲ್ಲಿ ಬರಿಬೇಕು, ಆಮೇಲೆ ಉತ್ತರಗಳನ್ನ ಇಲ್ಲಿ ಬರಿಬೇಕು. ವಿದ್ಯಾಲಯ ಸಂಧಿ ಶಬ್ದ ಕಾ ಸಹಿ ವಿಗ್ರಹ ರೂಪ ಹೇ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ವಿದ್ಯಾ ಪ್ಲಸ್ ಆಲಯ ಹೇ ಅಂತಕ್ಕಂಥದ್ದು ಆಗ್ತದ. 6ನೇ ಪ್ರಶ್ನೆ, ಆಪ್ಕಾ ಶುಭ ನಾಮ್ ಕ್ಯಾ ಹೇ ಅಂತ ಇದೆ. ಇಲ್ಲಿ ಯಾವ ವಿರಾಮ ಚಿಹ್ನೆ ಬಳಸಬಹುದು ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಪ್ರಶ್ನವಾಚಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 9, ಗಾಯಬ್ ಹೋನಾ ಅರ್ಥ ಸೆ ಸಂಬಂಧಿತ ಮುಹಾವರಾ ಹೇ ಅಂತ ಕೇಳಿದ್ದಾರೆ. ಆಪ್ಷನ್ ಡಿ 9 2 11 ಹೋನಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 8, ಉಚಿತ ಕಾರಕ ಚಿಹ್ನೆ ಸೆ ವಾಕ್ಯ ಪೂರ್ಣ ಕೀಜಿಯೆ ಅಂತ ಕೇಳಿದರೆ ಕರ್ನಾಟಕ ಡ್ಯಾಶ್ ರಾಜಧಾನಿ ಬೆಂಗಳೂರು ಹೇ ಅಂತಿದೆ. ಆಪ್ಷನ್ ಎ ಕರ್ನಾಟಕ ಕಿ ರಾಜಧಾನಿ ಬೆಂಗಳೂರು ಹೇ ಅಂತಕ್ಕಂಥದ್ದು ಎ ಆಗ್ತದೆ. ಸೊ ಇಲ್ಲಿ ಆಲ್ರೆಡಿ ನಾನು ಉತ್ತರಗಳನ್ನ ಕೊಟ್ಟಿದ್ದೀನಿ, ನೀವುಗಳು ಕೂಡ ಇದೇ ತರನಾಗಿ ಏನು ಬರಿಬೇಕಪ್ಪ ಅಂದರೆ ಫಸ್ಟ್ ಕ್ರಮಾಕ್ಷರ ಬರ್ದೇನೆ ಅದ್ರ ಮುಂದೆ ಆನ್ಸರ್ಸ್ಗಳನ್ನ ಬರಿಬೇಕು. ಪ್ರಶ್ನೆ ಪತ್ರಿಕೆ ಎರಡನೆಯ ಮುಖ್ಯ ಪ್ರಶ್ನೆ, ಪ್ರಥಮ ದೋ ಶಬ್ದೋं से संबंधित अनुरूपता के अनुरूप तीसरे शब्द संबंधित अनुरूप ಶಬ್ದ ಲಿಖಿಯೇ. ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಮೂರನೇ ಪದದ ಸಂಬಂಧ ಬರೀರಿ. 4 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟು 4 ಅಂಕ. 9ನೇ ಪ್ರಶ್ನೆ, ಮೌಸಿ ಭೀಷ್ಮ ಸಹಾನಿ ಗುಲಾಬ್ ಸಿಂಗ್ ಡ್ಯಾಶ್ ಅಂತ ಇದೆ. ಏನ್ ಸಂಬಂಧ ಇದೆ ಅಂದ್ರೆ ಮೌಸಿ ಪಾಠ ಬರೆದವರು ಭೀಷ್ಮ ಸಹಾನಿ ಆದ್ರೆ ಗುಲಾಬ್ ಸಿಂಗ್ ಪಾಠ ಬರೆದವರು ಯಾರು ಅಂತ ಕೇಳಿದ್ದಾರೆ. So right answer Subhadra Kumari Chauhan. ಪ್ರಶ್ನೆ 10, ಬಸ್ 2 ರೂಪಾಯಿ ಮೇ ಕಾಕಾ ನಾರಿಯಲ್ ವಾಲಾ ಅಂದ್ರೆ ಕೇವಲ 50 ಪೈಸೆ ಅಂತಕ್ಕಂಥದ್ದು ಏನಂತ ಕೇಳಿದ್ದಾರೆ. ಇಲ್ಲಿ ಈ ಉತ್ತರ ಏನಾಗ್ಬಹುದಪ್ಪ ಅಂದ್ರೆ ಬಾಬು ಭಾಯ್ ಅಂತಲೂ ಕೂಡ ಆಗಬಹುದು.
ಮುಂದಿನ ಪ್ರಶ್ನೆ, ವಾಯು ಊರ್ಜಾ, ಹವಾ, ಸೌರ ಊರ್ಜಾ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆನ್ಸರ್, ಸೂರ್ಯ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಪ್ರಶ್ನೆ 12, ದೋ ಪಹಿಯೆ ಸೈಕಲ್ ತೀನ್ ಪಹಿಯೆ ಅಂತ ಕೇಳಿದ್ದಾರೆ. 3 ಚಕ್ರದ ವಾಹನ, ಆಟೋ ರಿಕ್ಷಾ ಅಥವಾ ರಿಕ್ಷಾ ಅಂತಲೂ ಕೂಡ ನೀವೇನು ಮಾಡಬಹುದು, ಬರೀಬಹುದು. ಮುಂದಿನ ಪ್ರಶ್ನೆ, ಒಂದೊಂದು ಪೂರ್ಣ ವಾಕ್ಯದಲ್ಲಿ ಬರೀಬೇಕು. ಒಟ್ಟಾರೆ 4 ಪ್ರಶ್ನೆಗಳು, ಒಂದೊಂದಕ್ಕೆ ಒಂದಂಕ, ಒಟ್ಟು 4 ಅಂಕ. ಪ್ರಶ್ನೆ 13, ಬಂದರಗಾಹ ಮೇ ನಾರಿಯಲ್ ಕಾ ದಾಮ್ ಕ್ಯಾ ಥಾ ಅಂತ ಕೇಳಿದ್ದಾರೆ. ನೋಡಿ, 50 ಪೈಸೆ ಮೇ ನಾರಿಯಲ್ ಬಂದರ್ಗಾह में मिलते थे, ಅಂದ್ರೆ ಬಂದರ್ಗಾह में नारियल का दाम केवल 50 पैसा था। ಪ್ರಶ್ನೆ 14, लोगों के पास किसके लिए समय नहीं है? उत्तर, लंबे लंबे पूरा नाम पुकारने के लिए लोगों के पास समय नहीं है। ಪ್ರಶ್ನೆ 15, कवि के अनुसार हमें कब तक विराम नहीं है? जब तक मंजिल ना पा सकूं तब तक विराम नहीं है ಅಂತಕ್ಕಂಥದ್ದು ಕೇಳಿದ್ದಾರೆ. ಅಂದ್ರೆ ಎಲ್ಲಿಯವರೆಗೆ ನಮ್ಮ ಗುರಿ ಮುಟ್ಟೋದಿಲ್ಲಲ್ಲ ಅಲ್ಲಿಯವರೆಗೆ ವಿರಾಮ ಅಂತಕ್ಕಂಥದ್ದೇ ಇಲ್ಲ ಅಂತ ಕವಿ ಹೇಳಿದ್ದಾರೆ. ಸುಜಾನ್ ಲೋಗ್ ಸಂಪತ್ತಿ ಕಾ ಸಂಗ್ರಹ ಕ್ಯೂ ಕರ್ತೆ ಹೈ? ಆನ್ಸರ್, ಸುಜಾನ್ ಲೋಗ್ ದೂಸರೋं के ಕಲ್ಯಾಣ के लिए ಸಂಪತ್ತಿ ಸಂಗ್ರಹ ಕರ್ತೆ ಹೈ ಅಂತಕ್ಕಂಥದ್ದು ಇತ್ತು. ಮುಖ್ಯ ಪ್ರಶ್ನೆ 4, 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಒಟ್ಟಾರೆ 8 ಪ್ರಶ್ನೆಗಳು, ತಲಾ ಒಂದಕ್ಕೆ 2 ಅಂಕ, ಒಟ್ಟು 16 ಅಂಕ. 17ನೇ ಪ್ರಶ್ನೆ, ಭಾಯಿ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ ಅಂತ ಕೇಳಿದ್ದಾರೆ. बहन ने अपने भाई के माथे पर तिलक लगाया, चावल बिखराए, भाई की आरती उतारी। तब छोटे भाई ने बहन के पैर छुए। बहन ने सिर पर हाथ फहराया और भलैया ली। इस प्रकार भाई को बहन ने विदा लिया। ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 18, ಬಾಬು ಭಾಯಿನೇ ಕಿನ್ ಕಿನ್ ಸೆ ಮದತ್ ಮಾಗಿ ಅಂತ ಪ್ರಶ್ನೆ ಇತ್ತು. ಅಂದ್ರೆ ಬಾಬು ಭಾಯಿನೇ ಮಾಲಿ ಉಂಟ್ವಾಲೆ ಅವ್ರ ಘುಡ್ ಸವಾರ್ ಸೆ ಮದತ್ ಮಾಂಗಿ ಅಂತಕ್ಕಂಥದ್ದು ಉತ್ತರ ಆಗ್ಬೇಕು. ಪ್ರಶ್ನೆ 19, ನವೀಕರಣೀಯ ಯೋಗ್ಯ ಊರ್ಜಾ ಪರ್ ಪ್ರಕಾಶ್ ಡಾಲಿಯೇ ಅಂತ ಕೇಳಿದ್ದಾರೆ. ಅಲ್ಲಿ ಜಲ ಊರ್ಜಾ, ವಾಯು ಊರ್ಜಾ, ಸೌರ ಊರ್ಜಾ ಅಂತ ಬರ್ತದೆ. ಈ ಮೂರು ಏನಪ್ಪ ಅಂದ್ರೆ ನವೀಕರಣೀಯ ಯೋಗ್ಯ ಊರ್ಜಾಗೆ ಉದಾಹರಣೆಗಳು ಆಗ್ತದೆ. 20ನೇ ಪ್ರಶ್ನೆ, ಚೆನ್ನಮ್ಮಾಕೆ ಮಾತಾ ಪಿತಾ ಕೌನ್ ಥೇ ಅಂತ ಇದೆ. ಸೊ ಚೆನ್ನಮ್ಮ ಕಿ ಮಾತಾ ಕಾ ನಾಮ್ ಪದ್ಮಾವತಿ ಅವ್ರ ಪಿತಾ ಕಾ ನಾಮ್ ಧೂಲಪ್ಪ ದೇಸಾಯಿ ಥಾ ಅಂತಕ್ಕಂಥದ್ದು ಆನ್ಸರ್. ಪ್ರಶ್ನೆ 21, ದುರ್ಘಟನಾ ಸೆ ಬಚನೆ ಕೆ ಕೋಯಿ ದೋ ಉಪಾಯ ಲಿಖಿಯೇ. ಇಲ್ಲಿ ಟ್ರಾಫಿಕ್ ಕೆ ಸಂಕೇತೋं का ಪಾಲನ್ ಕರ್ನಾ ಚಾಹಿಯೆ, ಅಂದ್ರೆ ಸಂಚಾರದ ನಿಯಮಗಳನ್ನು ನಾವು ಪಾಲಿಸಬೇಕು. ದಾಯೆ ಬಾಯಿ ದೇಖರ್ ಸಡಕ್ ಪಾರ್ ಕರ್ನಾ ಚಾಹಿಯೆ, ರಸ್ತೆಯನ್ನು ನಾವು ದಾಟುವಾಗ ರಸ್ತೆ ಎಡಕ್ಕೆ ಮತ್ತು ಬಲಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ನೋಡಬೇಕಾಗ್ತದೆ. ಸೊ ನೋಡಿದರೆ ಖಂಡಿತವಾಗಿ ಮಾತ್ರ ನಾವೇನು ಮಾಡ್ಬೋದು, ಅಪಾಯದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದ ಅಂತ ಪ್ರಶ್ನೆ ಉತ್ತರ ಆಗಬೇಕು.
ಪ್ರಶ್ನೆ 22, ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡಾ ಪಂಕ್ತಿ ಕಾ ಆಶಯ ಕ್ಯಾ ಹೇ? ಇಲ್ಲಿ इस पंक्ति का आशय यह है कि कवि के सामने काम करने के लिए अनुकूल परिस्थितियां उपलब्ध है। ಕವಿ ಹೇಳ್ತಾರೆ, ನಾವು ಕೆಲಸ ಮಾಡಲಿಕ್ಕೆ ಬಹಳಷ್ಟು ಅವಕಾಶಗಳು ನಮ್ಮ ಮುಂದೆ ಇದ್ದಾವೆ. ಲಕ್ಷ್ಯ ಕಿ ಪ್ರಾಪ್ತಿ ಕೆ ಲಿಯೆ ಅನೇಕ ಮಾರ್ಗ ಮೌಜೂದ್ ಹೇ. ನಾವು ನಮ್ಮ ಗುರಿಯನ್ನು ತಲುಪಲಿಕ್ಕೆ ಒಂದೇ ಮಾರ್ಗದಲ್ಲಿ ನಾವು ಮುನ್ನಡಿಬಾರ್ದು, ಬಹಳಷ್ಟು ವೇಗದ ಅಂದ್ರೆ ಹಲವು ಮಾರ್ಗಗಳಿರ್ತವೆ, ಹಲವು ಮಾರ್ಗಗಳು ಸೇರಿ ಗುರಿಗಳನ್ನು ದಾಟಬಹುದು ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಬೇಕು. ಪ್ರಶ್ನೆ 23, ಕಲ್ಪನಾಕೆ ಬಚ್ಪನ್ ಕಿ ಆಕಾಂಕ್ಷ ಕ್ಯಾ ಥಿ ಅಂತ ಒಂದು ಪ್ರಶ್ನೆ ಇದೆ. ಅಂದ್ರೆ ಈ ಕಲ್ಪನಾ ಅವರ ಕಡೆಯ ಜೀವನದ ಗುರಿ ಏನು ಬಾಲ್ಯದಲ್ಲಿ ಅಂತ ಕೇಳಿದ್ರು. ಸೊ ನೀವು ಗೊತ್ತಿದೆ, ಕಲ್ಪನಾ ಕಿ ಬಚ್ಪನ್ ಕಿ ಆಕಾಂಕ್ಷ ಚಾಂದ್ ಸಿತಾರೋಂ ಕೋ ಛೂನಾ. ಇಲ್ಲಿ ಕಲ್ಪನಾ ಎಂತಕ್ಕಂಥದ್ದು ಪೂರಕ ವಾಚನದಿಂದ ಎರಡು ಪ್ರಶ್ನೆಗಳು ಬರ್ತವೆ. ಆ ಎರಡರಲ್ಲಿ ಯಾವುದಾದರೂ ಒಂದು ಪ್ರಶ್ನೆಗೆ ನೀವು ಏನ್ ಮಾಡ್ಬೇಕಾಗ್ತದೆ, ಸರಿ ಉತ್ತರವನ್ನು ಕೊಡಬೇಕಾಗ್ತದೆ, ಅದು ಕಂಪಲ್ಸರಿ. 24ನೇ ಪ್ರಶ್ನೆ, ಸಬ್ ಪ್ರತಿಯೋಗಿಯೋಂ ಕೋ ವಿಜಯಿ ಕ್ಯೂ ಘೋಷಿತ್ ಕಿಯಾ ಗಯಾ ಅಂತ ಕೇಳಿದ್ದಾರೆ. उस दिन दोस्ती का अनोखा दृश्य देखकर दर्शकों की तालियां थामने का नाम नहीं ले रही थी, इसलिए सबके सब ವಿಜಯಿ ಮಾನಾ ಗಯಾ. ಆ ದಿನ ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲಾ ಪ್ರೇಕ್ಷಕರು ಜೋರು ಜೋರಾಗಿ ಚಪ್ಪಾಳೆಗಳನ್ನ ಬಾರಿಸ್ತಾರೆ, ಅವರ ಗೆಳೆತನವನ್ನ ನೋಡ್ತಾರೆ, ಅವರ ಗೆಳೆತನಕ್ಕೆ ಮಂತ್ರಮುಗ್ಧರಾಗಿ ಎಲ್ಲರೂ ಖುಷಿಯಾಗಿ ಚಪ್ಪಾಳೆಯನ್ನ ಹೊಡೆಯುವಾಗ ನಿರ್ಣಾಯಕರು ಏನ್ ಮಾಡ್ತಾರೆ, ಎಲ್ಲರನ್ನೂ ಕೂಡ ವಿಜಯಿ ಅಂತ ಘೋಷಣೆಯನ್ನ ಮಾಡ್ತಾರೆ. ಇಲ್ಲಿ ಮುಂದೆ ಇನ್ನೊಂದು ಹತ್ರ ಪೂರಕ ವಾಚನ ಮೂರರಲ್ಲಿ ಅಂತಕ್ಕಂಥ ಒಂದು ಪದ್ಯ ಇದೆ, ವಿನತಿ ಅಂತಕ್ಕಂಥ ಪದ್ಯ. ಅಲ್ಲಿಂದ ಪ್ರಶ್ನೆ ಕೇಳಿದ್ರು, ಭೂಸ್ತೆ ದೀಪೋಕೆ ತಮೆ ಮನಮೆ ಕವಿ ಕಿಸ್ ಪ್ರಕಾರಕ್ಕೆ ಪ್ರಕಾಶ್ ಭರ್ನೆ ಕೋ ಕಹತೆ ಹೈ. ಆಲ್ರೆಡಿ ನಾನೆಲ್ಲ ಉತ್ತರಗಳನ್ನ ತೆಗೆದು ಹಾಕಿದ್ದೀನಿ. ಸೊ ಇಷ್ಟು ನಾನು ಏನು ಮಾಡ್ತೀನಿ ಅಂತಂದ್ರೆ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಪಾರ್ಟಲ್ಲಿ ಒಂದಂಕ ಎರಡಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟಿದ್ದೀನಿ. ಇನ್ನು 3, 4 ಮತ್ತು ಪತ್ರ ನಿಬಂಧದ ವಿಡಿಯೋಗಳನ್ನ ತಾವು ಎರಡನೇ ಭಾಗದಲ್ಲಿ ನಿರೀಕ್ಷೆ ಮಾಡಬೇಕು. ಯಾಕಂದ್ರೆ ನಾವು ಎಲ್ಲ ವಿಷಯಗಳಲ್ಲಿನೂ ಕೂಡ ವಿಡಿಯೋಗಳನ್ನ ಹಾಕಬೇಕಾಗದ. ಸೊ ಅದಕ್ಕಾಗಿ ನಮಗೆ ಸಮಯನೂ ಬೇಕಾಗ್ತದೆ. ಸೊ ಸಿಗ್ತೀನಿ ನಾನು ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಬೇರೆ ಎಲ್ಲ ವಿಷಯಗಳ ವಿಡಿಯೋಗಳನ್ನು ಹಾಕ್ತೀವಿ, ಅವುಗಳನ್ನ ಸಹಿತ ನೋಡಬೇಕು ಅಂತ ಹೇಳ್ತಾ 9ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024.